ನಮಸ್ಕಾರ ರೀಪ ಎಲ್ಲರಿಗೂ. ಕಡಕ್ಕ ಜವಾರಿ ಕಾಕ ಒಂದು ಚಲೋ ಸುದ್ದಿ ತಗೊಂಡು ಬಂದಾನ. ಕರ್ನಾಟಕ ರಾಜ್ಯದ ಸಚಿವ ಸಂಪುಟದ ಮೇಜರ್ ಸರ್ಜರಿ. ಜೂನ್ ನಾಲ್ಕರಂದು ಭಾರತದ ಇತಿಹಾಸದಲ್ಲಿ ಪಾರ್ಲಿಮೆಂಟ್ ಚುನಾವಣೆ ಯಾವ ಸರ್ಕಾರ ಬರ್ತೈತಿ ಭಾರತ ದೇಶದಾಗ, ಅದರ ನಂತರ ಕರ್ನಾಟಕ ರಾಜ್ಯದ ಕಾಂಗ್ರೆಸ್ ಸಚಿವ ಸಂಪುಟದಲ್ಲಿ ಮೇಜರ್ ಸರ್ಜರಿ. ಮೇಜರ್ ಸರ್ಜರಿ ಅಂದ ತಕ್ಷಣ ಯಾರಿಗೆ ಡವ ಡವ ಅನ್ನಾಕತೈತಿ ಗೊತ್ತೈತೇನ್ರಿ? ಕೆಲವು ಸಚಿವರು ಕಾರ್ಯಭಾರ ಮಾಡಿಲ್ಲ, ಜನಸಂಪರ್ಕಕ್ಕೆ ಸಿಗ್ತಾ ಇಲ್ಲ, ಜನರ ಕೂಗನ್ನು ಕೇಳ್ತಾ ಇಲ್ಲ, ಜನರಿಗೆ ಬಂದು ಭೇಟಿ ಆಗ್ತಾ ಇಲ್ಲ. ಅವ್ರ ಕಚೇರಿಗೆ ಹೋದರೆ ಮನೆಯಲ್ಲಿ ಅಂತ ಹೇಳ್ತಾರೆ, ಮನೆಯಲ್ಲಿ ಹೋದರೆ ಕಚೇರಿಯಲ್ಲಿ ಅಂತಾರೆ. ಅಲೆದಾಡಿ ಅಲೆದಾಡಿ ಸುಸ್ತಾಗ್ಯಾರಿ. ಅಂಥ ಸಚಿವರು ಯಾರು ಅವರನ್ನು ಹೊರಗೆ ಹಾಕ್ತಾರೆ. ಇದೇ ಈಗ ಯುವಕರಾದಂಥ ಸಚಿವರನ್ನು ಮಾಡಬೇಕು ಅಂಥೇಳಿ ಈಗಾಗಲೇ ಕರ್ನಾಟಕ ಹೈಕಮಾಂಡ್ ಮತ್ತು ದೆಹಲಿ ಹೈಕಮಾಂಡ್ ಮಲ್ಲಿಕಾರ್ಜುನ್ ಖರ್ಗೆ ಅವರ ನೇತೃತ್ವದಾಗ ಭಾರೀ ಚರ್ಚೆ ನಡೆದೈತ್ರಿ. ಅದರಲ್ಲಿ ಮೊಟ್ಟ ಮೊದಲಿಗರಾಗಿ ಡಾಕ್ಟರ್ ಅಜಯ್ ಸಿಂಗ್ ಜೇವರ್ಗಿ ಶಾಸಕರನ್ನು ಮಂತ್ರಿ ಮಾಡಬೇಕು. ಇದು ಭಾರೀ ಚರ್ಚಾಸ್ಪದ ವಿಷಯ ಆಗೈತಿ. ಯಾಕಂದ್ರೆ ಮಲ್ಲಿಕಾರ್ಜುನ ಖರ್ಗೆ ಮತ್ತು ಇದೇ ಡಾಕ್ಟರ್ ಅಜಯ್ ಸಿಂಗ್ ಅವರ ತಂದೆ ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿ ಧರ್ಮಸಿಂಗ್ ಅವರ ಸುಪುತ್ರ, ಇಬ್ಬರೂ ಭಾರಿ ದೋಸ್ತರ್ರಿ. ಆ ದೋಸ್ತರಿಗೆ ಈಗ ಆ ದೋಸ್ತನ ಮಗನಿಗೆ ಕರ್ನಾಟಕ ರಾಜ್ಯದ ಸಚಿವ ಸಂಪುಟ ಸ್ಥಾನ ಕೊಡ್ಬೇಕಂತ ತೀರ್ಮಾನ ಆಗೈತ್ರಿ. ಕರ್ನಾಟಕ ರಾಜ್ಯದ ಮೂವತ್ತ್ಮೂರು ಸಚಿವರಲ್ಲಿ ಹತ್ತರಿಂದ ಹನ್ನೆರಡು ಸಚಿವರು ಮಾತ್ರ ಕಾರ್ಯಭಾರದಲ್ಲಿ ಭಾರೀ ಪ್ರಮಾಣದಲ್ಲಿ ಜನಾಕರ್ಷಣೆ ತೆಗೆದುಕೊಂಡು ಜನರ ಸಮೀಪ ಹೋಗಿದಾರ. ಆದರೆ ಕೆಲವು ಶಾಸಕರಂತೂ ಸಿಗಾಕ ತಯಾರಿಲ್ರಿ, ನಡ್ಯಾಕು ಬರುವಾತವ್ರಿಗೆ ನೋಡಿದರೆ ಅಲ್ಲಿದಾರ ಇಲ್ಲಿದಾರ ಅಂತ ಹೇಳ್ತಾರೆ. ಜನ ಈ ನಮೂನಿ ವಿಕಾಸೌಧ ವಿಧಾನಸೌಧದಾಗ ಅಲೆದಾಡಕತ್ತಾರೋ, ಯಾವುದೂ ಕೆಲಸ ಆಗಾಕ ತಯಾರಿಲ್ಲ. ಅವ್ರ ಕ್ಷೇತ್ರದಲ್ಲಿ ಹೋದರೂ ಸಹಿತ ಎಲ್ಲೋ ಹೋಗಿ ವಿಶ್ರಾಂತಿ ಪಡ್ಯಾಕತ್ತಾರ. ಹಂಗಾದ್ರೆ ಜೂನ್ ನಂತರ ಏನು ಸರ್ಕಾರ ಉಳಿತೈತೋ, ಸರ್ಕಾರ ಗಡಗಡ ಅಂತೈತೋ, ಸರ್ಕಾರ ಬೀಳ್ತೈತೋ, ಏನು ಪರ್ಯಾಯ ಸರ್ಕಾರ ತಯಾರಾಕೈತೋ, ಗುಪ್ತ ಮೀಟಿಂಗ್ಗಳು ಎಲ್ಲೆಲ್ಲಿ ಮಾಡಾಕತ್ತಾರ ಅದರ ಸಾರಾಂಶ ಹೇಳ್ತಾನಂತ ಹೇಳಿದ್ನಿ. ಆ ಸಾರಾಂಶವನ್ನು ಇನ್ನು ಕೆಲವೇ ದಿನಗಳಲ್ಲಿ ಸಂಪೂರ್ಣ ಮಾಹಿತಿಯೊಂದಿಗೆ ಹೇಳ್ತೀನಿ. ರಾಜಧಾನಿ ಬೆಂಗಳೂರು ಮತ್ತು ನವದೆಹಲಿಗೆ ಪ್ರವಾಸ ಮಾಡಿ ಅಲ್ಲಿಂದ ಬಂದ ನಂತರ ನಿಮಗೆ ಸ್ಪಷ್ಟ ಚಿತ್ರಣ ಕೊಡ್ತಾನ ಇದೇ ಕಡಕ ಜವಾರಿ ಕಾಕ. ಯಾರಿಗೆ ಮುಲಾಜಿಲ್ಲ, ಯಾರಿಗೂ ಅಂಜುವುದಿಲ್ಲ, ಧೈರ್ಯದಿಂದ ಸುದ್ದಿ ಬಿತ್ತರಣೆ ಮಾಡೋದು ನನ್ನ ಕರ್ತವ್ಯ. ಯಾಕಂದರೆ ಕರ್ನಾಟಕ ರಾಜ್ಯದಲ್ಲಿ ನನ್ನನ್ನು ಇಷ್ಟೊಂದು ನೀವು ಪ್ರೀತಿಯಿಂದ ಪ್ರೋತ್ಸಾಹ ಮಾಡಿ ಒಂದು ಚಾನಲ್ ಕರ್ನಾಟಕ ಅಲ್ಲ ಉತ್ತರ ಕರ್ನಾಟಕದಲ್ಲಿ ಮನೆ ಮಾತಾಗಿ ಬೆಳೆಸಿದ್ದೀರಿ ಅಂದ್ರೆ ನಿಮ್ಮದ ನಮಗೆ ಆಶೀರ್ವಾದ ಅಲ್ರಿ. ಕಲ್ಯಾಣ ಕರ್ನಾಟಕ ರಾಜ್ಯದಲ್ಲಿ ಡಾಕ್ಟರ್ ಅಜಯ್ ಸಿಂಗ್ ಬಹಳಷ್ಟು ಜನಸಂಪರ್ಕ ಇರುವಂಥ ಶಾಸಕ, ಜನರಿಗೆ ಸಿಗುವಂಥ ಶಾಸಕ. ಇಡೀ ಜೇವರ್ಗಿಯಲ್ಲಿ ಎಲ್ಲರೂ ಥೈ ಥೈ ಕುಣಿತಾರ, ನಮ್ಮ ಶಾಸಕ ಮಂತ್ರಿ ಆಗತಾನ.
ನಮ್ಮ ಶಾಸಕ ಮಂತ್ರಿ ಆಗತಾನಂತೇಳಿ ಈಗಾಗಲೇ ಅವರ ಅಭಿಮಾನಿ ಬಳಗ, ಅವರ ಆಪ್ತ ಮಿತ್ರರು ಸಹಿತ ಬಹಳಷ್ಟು ಜನ ಇವತ್ತು ಮಲ್ಲಿಕಾರ್ಜುನ ಖರ್ಗೆ ಅವರಿಗೆ ಹೇಳಿದಾರ, ಇದೇ ಗುಲ್ಬರ್ಗ ಲೋಕಸಭಾ ಚುನಾವಣೆಯಲ್ಲಿ ಜೇವರ್ಗಿ ಮತದಾರ ಕ್ಷೇತ್ರದಿಂದ ಎಷ್ಟೊಂದು ಲೀಡ್ ಕೊಡ್ತಾರ ಡಾಕ್ಟರ್ ಅಜಯ್ ಸಿಂಗ್, ಅದರ ಅವಲಂಬನೆಯ ಮುಖಾಂತರ ಡಾಕ್ಟರ್ ಅಜಯ್ ಸಿಂಗಿಗೆ ಒಳ್ಳೆಯ ಸಚಿವ ಸಂಪುಟ ಸ್ಥಾನಮಾನ ಕೊಡ್ತಾರ. ಡಾಕ್ಟರ್ ಅಜಯ್ ಸಿಂಗ್ ಅಜಾತಶತ್ರು, ಅವರ ತಂದೆಯ ಮಾರ್ಗದರ್ಶನ, ಅವರ ಧರ್ಮಪತ್ನಿಯ ನಿರ್ದೇಶನ, ಎಷ್ಟೊಂದು ಲವಲವಿಕೆಯಿಂದ ಅಜಯ್ ಸಿಂಗ್ ಮನೆ ಮಾತಾಗಿ ಕಾರ್ಯಭಾರ ಮಾಡಾಕತ್ತಾರ. ಕಲ್ಯಾಣ ಕರ್ನಾಟಕ ಅಭಿವೃದ್ಧಿ ನಿಗಮದ ಅಧ್ಯಕ್ಷರಾಗಿ ಮೂರು ಸಾವಿರ ಕೋಟಿ ರೂಪಾಯಿ ಈಗಾಗಲೇ ಬಜೆಟ್ ಸಹಿತ ತಗೊಂಡಾರ. ಆ ಕಲ್ಯಾಣ ಕರ್ನಾಟಕದಲ್ಲಿ ಕಲ್ಯಾಣ ಮಾಡುವ ಕಾಯಕಲ್ಪದ ಕಲ್ಪ ವೃಕ್ಷದ ಕನಸನ್ನ ಕಂಡಂಥ ಅಪರೂಪದ ಶಾಸಕ ಇದೇ ಜೇವರ್ಗಿ ಅಜಯ್ ಸಿಂಗ್. ಇಂದು ಇನ್ನು ಕೆಲವೇ ದಿನಗಳಲ್ಲಿ ಇದೇ ರಾಜ್ಯಪಾಲರ ಮುಂದೆ ಪ್ರಮಾಣ ವಚನ ತೆಗೆದುಕೊಳ್ಳುವಂಥ ಸುದೈವ ನೀವು ನೋಡ್ತಿರಲ್ರಿ ಪುಣ್ಯವಂತ ಜೇವರ್ಗಿ ಮತದಾರರೇ. ಹಂಗಾದ್ರೆ ಜೇವರ್ಗಿ ಮತದಾರ ಕ್ಷೇತ್ರದವರು, ಗುಲ್ಬರ್ಗಾ ಕ್ಷೇತ್ರದವರು ಎಷ್ಟು ಜನ ಜೇವರ್ಗಿಯ ಶಾಸಕ ಡಾಕ್ಟರ್ ಅಜಯ್ ಸಿಂಗ್ಗೆ ಮಂತ್ರಿ ಸ್ಥಾನ ಕೊಡಬೇಕು ಅನ್ನೋರು ನನಗೆ ಕಮೆಂಟ್ ಬಾಕ್ಸ್ನಾಗ ಹಾಕ್ರಿ. ಯಾವಾಗಲೂ ಜನರ ಜೊತೆ ಬೆರೆತು ಇರುವಂಥ ಶಾಸಕನಿಗೆ ಮಂತ್ರಿ ಸ್ಥಾನ ಕೊಡಬೇಕನ್ನೋದು ಈ ಖಡಕ್ ಜವಾರಿ ಕಾಕ ಹೈಕಮಾಂಡ್ ಮೇಲೆ ಒತ್ತಡ ತರ್ತಾನ. ಒಳ್ಳೊಳ್ಳೆಯ ಅಪರೂಪದ ಶಾಸಕರನ್ನ ಬೆಳಕಿಗೆ ತಂದು ಗಮನ ಸೆಳೆಯುವಂಥ ಕೆಲಸ ಮಾಡೋದು ನಂಬರ್ ಒನ್ ಚಾನಲ್. ಯಾಕಂದರೆ ಬಡ ಜನರ ಕೆಲಸ ಆಗಬೇಕು, ಕಷ್ಟದವರಿಗೆ ಸ್ಪಂದಿಸಬೇಕು, ಯಾರು ಕಷ್ಟದಿಂದ ಬಂದಿರ್ತಾರ ಅವರ ಅಹವಾಲ ಸ್ವೀಕಾರ ಮಾಡಿ ಸಂಬಂಧಪಟ್ಟ ಇಲಾಖೆಯ ಅಧಿಕಾರಿಗಳಿಗೆ ಸೂಕ್ತ ಆದೇಶ ನೀಡುವಂಥ ಇದೇ ಡಾಕ್ಟರ್ ಅಜಯ್ ಸಿಂಗ್ ಇನ್ ಕೆಲವೇ ದಿನಗಳಲ್ಲಿ ಮಂತ್ರಿಯಾಗಿ ಗುಲ್ಬರ್ಗಾಕ ಬರ್ತಾರ. ಗುಲ್ಬರ್ಗ ಸೂಫಿ ಸಂತರ ನಾಡು, ಅನ್ನ ಬಸವಣ್ಣರ ನಾಡು, ಶರಣ ಬಸಪ್ಪ ಅಪ್ಪನವರ ನಾಡಿನಲ್ಲಿ ಇವರು ಸಂಪುಟ ದರ್ಜೆ ಸ್ಥಾನಮಾನಾಗಿ ಬರ್ತಾರಂದ್ರೆ ಖುಷಿ ಅಲ್ರಿ. ಹಂಗಾದ್ರೆ ನಂಬರ್ ಒನ್ ಚಾನಲ್ kannada ಯೂಟ್ಯೂಬ್ದಾಗ ಬಟನ್ ನೋಡ್ರಿ, ಲೈಕ್ ಮತ್ತು ಶೇರ್ ಮಾಡ್ರಿ. ಇನ್ನೂ ಕೆಲವರು ಸಂಪುಟ ದರ್ಜೆ ಸ್ಥಾನಮಾನ ಹೊಂದಿತ್ತವರಿಗೆ ಸರ್ಜರಿ ಮಾಡ್ತಾರೆ. ಅವರು ಯಾವುದೂ ತಮ್ಮ ಇಲಾಖಾ ಪ್ರಗತಿ ಪರಿಶೀಲನಾ ಮೀಟಿಂಗ್ಗಳನ್ನ ಮಾಡಿಲ್ಲ. ಅಲ್ಲಿ ಎಷ್ಟೋ ಸಮಸ್ಯೆಗಳು ಇದ್ದರೂ ಸಹಿತ ಆ ಸಮಸ್ಯೆಗಳಿಗೆ ಸ್ಪಂದಿಸಿಲ್ಲ. ಅಂತ ಏಳು ಸಚಿವರನ್ನ ಕೈ ಬಿಡಲಾಗುವುದು. ಆ ಏಳು ಸಚಿವರು ಯಾರನ್ನೋದು ನಿಮಗೂ ಗೊತ್ತಾಗಿರಬಹುದು. ಆದರೆ ಖಡಕ್ ಜವಾರಿ ಕಾಕ ಆ ಏಳು ಸಚಿವರ ಹೆಸರವನ್ನು ಗುಪ್ತವಾಗಿ ಇಟ್ಟಾನ. ಇನ್ನು ಕೆಲವೇ ದಿನಗಳಲ್ಲಿ ಅವರ ಹೆಸರುಗಳನ್ನ ಪ್ರಕಟಣೆ ಮಾಡ್ತಾನ. ಅವರು ನೂರಕ್ಕೆ ಎಷ್ಟು ಮಾರ್ಕ್ಸ್ ತಗೊಂಡಾರ ಅವರ ಕ್ಷೇತ್ರದ ಜನತೆಯೇ ಸಮೀಕ್ಷೆ ಮಾಡಿ ಹೇಳ್ಯಾರ. ಹಂಗಾದ್ರೆ ಮತ್ತೊಂದು ಖಡಕ್ ಜವಾರಿ ಸುದ್ದಿ ಹಂಗ ಬರಲ್ರಿ. ನಮಸ್ಕಾರ.